ಮೆಮೊರಿ ಏನಾದ್ರು ಇದೆಯಾ ಯು ಐ ಅಂತ ಬಂದಾಗ ನೆನಪಲ್ಲಿ ಉಳಿಯುವಂಥ ವಿಚಾರ, ಎಲ್ಲೂ ಶೇರ್ ಮಾಡದಂಥ ವಿಚಾರ ಏನಾದ್ರು ಇದೆಯಾ? ಎಲ್ಲೂ ಹೇಳಿರ್ಬೋದು ಎಕ್ಸ್ಕ್ಲೂಸಿವ್ ಆಗಿ ನನಗೆ ಹೇಳಬೇಕು ಅಂತಂದ್ರೆ ಯು ಐ ಅಂತ ಬಂದಾಗ.
ಸಿ, ಟ್ವೆಂಟಿಯತ್ ಡಿಸೆಂಬರ್ವರೆಗೂ ಯಾವ ಎಕ್ಸ್ಕ್ಲೂಸಿವ್ ಮ್ಯಾಟರು ಸಿಗಲ್ಲ ನಿಮಗೆ. ನೀವು ಯಾವ ರೀತಿಲಿ ಟ್ರೈ ಮಾಡಿದ್ರು, ಯಾರನ್ನು ಕೇಳಿದ್ರು ಎಕ್ಸ್ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಕೊಡೋರೊಬ್ಬರೇ ಉಪ್ಪಿ ಸರ್. ಅವರು ಕೊಟ್ಟಿಲ್ಲ ಅಂದರೆ twenty December is an exclusive day for all of us. ಅವತ್ತೇ ಒಂದು ಎಕ್ಸ್ಕ್ಲೂಸಿವ್ ಡೇ ಅಂತ ಗೊತ್ತಾಗ್ಬೋದು. ಯಾಕಂದರೆ ಸರ್ ಮುಂಚೆನೂ ಹೇಳಿದ್ರು, I think ಅವ್ರ ಇಂಟರ್ವ್ಯೂಸಲ್ಲೂ ಹೇಳಿದ್ರು, ನನ್ಗೆ ಬಿಟ್ಟಿದ್ದಿದ್ರೆ ನಾನು ವಾರ್ನರು ಬಿಡ್ತಿರ್ಲಿಲ್ಲ, ಯಾವ ಸಾಂಗು ಬಿಡ್ತಿರ್ಲಿಲ್ಲ, ಸ್ಕ್ರೀನಲ್ಲೇ ಎಲ್ಲ ಕಂಪ್ಲೀಟ್ ಪ್ರಾಡಕ್ಟ್ನ ನೋಡಬೇಕು ಅಂತ. ಬಟ್ ಆಬ್ವಿಯಸ್ಲಿ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ the trend ಏನು ನಡೀತಿದೆ ಅದರಲ್ಲಿ ಟ್ರೋಲ್ ಸಾಂಗ್ ಮತ್ತು ವಾರ್ನರ್ ಬಿಟ್ಟಿದ್ದೆ ನಮ್ಗೆ ಖುಷಿ ಆಯಿತು. ಸೊ ಎಲ್ಲರೂ ವಾರ್ನರ್ ಆಗಲಿ ಟ್ರೋಲ್ ಸಾಂಗಿಗಾಗಲಿ ತುಂಬ ಪ್ರೀತಿ ತೋರಿಸಿದ್ರು. ಸೊ ನಿಮ್ಮ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಟ್ವೆಂಟಿ ಡಿಸೆಂಬರಿಗೆ ಸಿಗುತ್ತೆ.
ಮೆಮೊರಿ ಏನಾದ್ರು ಇದೆಯಾ ಯು ಐ ಅಂತ ಬಂದಾಗ ನೆನಪಲ್ಲಿ ಉಳಿಯುವಂಥ ವಿಚಾರ, ಎಲ್ಲೂ ಶೇರ್ ಮಾಡದಂಥ ವಿಚಾರ ಏನಾದ್ರು ಇದೆಯಾ? ಎಲ್ಲೂ ಹೇಳಿರ್ಬೋದು ಎಕ್ಸ್ಕ್ಲೂಸಿವ್ ಆಗಿ ನನಗೆ ಹೇಳಬೇಕು ಅಂತಂದ್ರೆ ಯು ಐ ಅಂತ ಬಂದಾಗ.
ಸಿ, ಟ್ವೆಂಟಿಯತ್ ಡಿಸೆಂಬರ್ವರೆಗೂ ಯಾವ ಎಕ್ಸ್ಕ್ಲೂಸಿವ್ ಮ್ಯಾಟರು ಸಿಗಲ್ಲ ನಿಮಗೆ. ನೀವು ಯಾವ ರೀತಿಲಿ ಟ್ರೈ ಮಾಡಿದ್ರು, ಯಾರನ್ನು ಕೇಳಿದ್ರು ಎಕ್ಸ್ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಕೊಡೋರೊಬ್ಬರೇ ಉಪ್ಪಿ ಸರ್. ಅವರು ಕೊಟ್ಟಿಲ್ಲ ಅಂದರೆ twenty December is an exclusive day for all of us. ಅವತ್ತೇ ಒಂದು ಎಕ್ಸ್ಕ್ಲೂಸಿವ್ ಡೇ ಅಂತ ಗೊತ್ತಾಗ್ಬೋದು. ಯಾಕಂದರೆ ಸರ್ ಮುಂಚೆನೂ ಹೇಳಿದ್ರು, I think ಅವ್ರ ಇಂಟರ್ವ್ಯೂಸಲ್ಲೂ ಹೇಳಿದ್ರು, ನನ್ಗೆ ಬಿಟ್ಟಿದ್ದಿದ್ರೆ ನಾನು ವಾರ್ನರು ಬಿಡ್ತಿರ್ಲಿಲ್ಲ, ಯಾವ ಸಾಂಗು ಬಿಡ್ತಿರ್ಲಿಲ್ಲ, ಸ್ಕ್ರೀನಲ್ಲೇ ಎಲ್ಲ ಕಂಪ್ಲೀಟ್ ಪ್ರಾಡಕ್ಟ್ನ ನೋಡಬೇಕು ಅಂತ. ಬಟ್ ಆಬ್ವಿಯಸ್ಲಿ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ the trend ಏನು ನಡೀತಿದೆ ಅದರಲ್ಲಿ ಟ್ರೋಲ್ ಸಾಂಗ್ ಮತ್ತು ವಾರ್ನರ್ ಬಿಟ್ಟಿದ್ದೆ ನಮ್ಗೆ ಖುಷಿ ಆಯಿತು. ಸೊ ಎಲ್ಲರೂ ವಾರ್ನರ್ ಆಗಲಿ ಟ್ರೋಲ್ ಸಾಂಗಿಗಾಗಲಿ ತುಂಬ ಪ್ರೀತಿ ತೋರಿಸಿದ್ರು. ಸೊ ನಿಮ್ಮ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಟ್ವೆಂಟಿ ಡಿಸೆಂಬರಿಗೆ ಸಿಗುತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.